ಒಳ ಮೀಸಲಾತಿ ಹೋರಾಟ ಮುಗಿಲೆದ್ದಿದೆ ಅಂತಕ್ಕಂಥದ್ದು. ಏಕೆಂದರೆ ಅರವತ್ತ್ಮೂರು ಜಾತಿಗಳನ್ನು ಒಳಗೊಂಡಂಥ ಅಲೆಮಾರಿ ಜನಾಂಗ ಆಗಿರ್ಬೋದು, ಅದರ ಜೊತೆಗೆ ಏನು ಐದು ಪರ್ಸೆಂಟನ್ನು ನೀಡಿದಾರಲ್ಲ, ಆ ಎಲ್ಲ ಜಾತಿಗಳು ಸೇರಿಕೊಂಡು ಈ ಒಳ ಮೀಸಲಾತಿ ಬಗ್ಗೆ ಏನು ಮಾಡ್ತಿದ್ದಾರೆ ಅಂದರೆ ಒಂದು ಬೃಹತ್ತಾದಂಥ ಹೋರಾಟವನ್ನು ಮಾಡಿದ್ದಾರೆ. ಅದನ್ನು ನೀವು ಈಗ ನೋಡಬಹುದು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮಗೆ ಎಸ್ ಸಿ ಒಳ ಮೀಸಲಾತಿಯನ್ನು ಕೊಟ್ಟಿದ್ರ. ಸದಾಶಿವ ಆಯೋಗದ ವರದಿ ಪ್ರಕಾರ ಹದಿನೇಳು ಪರ್ಸೆಂಟ್ ಒಳ್ಳ ನೂರ ಒಂದು ಜಾತಿಯವರಿಗೆ ನೀಡಿದ್ರು. ಅದ್ರಾಗ ಈ ಕಾಂಗ್ರೆಸ್ ಸರ್ಕಾರ ಬಂದ್ ನಮಗ ಐದು ಪರ್ಸೆಂಟ್, ಅದರಲ್ಲಿ ಅರವತ್ಮೂರು ಜಾತಿಯವ್ರಿಗೆ ನೀಡಿದ್ದಾರೆ. ಭಾಳ ಅನ್ಯಾಯ ಮಾಡ್ಯಾರ. ಅದಕ್ಕಾಗಿ ನಮಗ ಅರವತ್ಮೂರು ಜ ಜನದವರಿಗೆ ಐದು ಪರ್ಸೆಂಟ್ ಬೇಡ, ನಮಗೆ ಯಾವ ರೀತಿ ನೂರ ಒಂದು ಜಾತಿಯವರಿಗೆ ಹದಿನೇಳು ಪರ್ಸೆಂಟ್ ಇತ್ತಲ್ಲ ಆ ರೀತಿ ಕೊಟ್ಟರೆ ಸರ್ಕಾರಕ್ಕೆ ನಾವು ಇದನ್ನೊಂದು ಸೂಚನೆ ಅಂತ ಹೇಳ್ತೀವಿ. ಅದನ್ನ ಏನಾರ ಇದನ್ನ ಮುಂದುವರ್ಸಿರಂದ್ರೆ ಸರ್ಕಾರ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ನಮ್ದೊಂದು ಮನವಿ.
ಒಂದು ಮೊದಲು ಹೆಂಗ ನಾವು ಸಮಾಜದಾಗ ಇದ್ವಲ್ಲ, ಅರು ಒಂದು ನೂರ ಒಂದು ಜಾತಿಗೆ ಸಮಾನವಾಗಿ ಇರಬೇಕು ಒಂದು. ಇಲ್ಲ ಅಂತಂದ್ರ ನಮ್ಮ ಅರವತ್ತ್ ಮೂರು ಜಾತಿಗೆ ಏಳು ಪರ್ಸೆಂಟ್ ಮೀಸಲಾತಿಯನ್ನು ಒದಗಿಸ್ಬೇಕು. ಮತ್ತು ಸ್ಪರ್ಶ ಅನ್ನೋ ಒಂದು ಶಬ್ದವನ್ನು ತೆಗೆದುಹಾಕಿ ಅಸ್ಪೃಶ್ಯ ಅಂತೇಳಿ ಅದನ್ನ ಇದು ಮಾಡಬೇಕು. ಯಾಕಂದ್ರೆ ನಾವು ಇವತ್ತು ಸಮಾಜದಲ್ಲಿ ಕಡೆಗಣನೆ ಆಗಿರುವಂತ ಕೆಳಮಟ್ಟದಂತ ಕೆಳ ಹಂತದಲ್ಲಿರುವಂತವ್ರು, ನಮ್ಗೆ ಯಾರು ಇನ್ನೂ ಸ್ಪರ್ಶ ಮಾಡಂಗಿಲ್ಲ, ನಾವು ಅಸ್ಪೃಶ್ಯರದೀವಿ. ಇದನ್ನ ಯಾರೋ ಒಂದು ಕುತಂತ್ರಿಗಳು ಸೇರಿಸಿ ಈ ಸಮಾಜನ ಹೆಂಗಾರ ಮಾಡಿ ಹೊರಗೆ ಹಾಕ್ಬೇಕು ಅಂತ ಒಂದು ಕುತಂತ್ರವನ್ನು ನಡೆಸಾಕತ್ತಾರ. ಆ ಕುತಂತ್ರಿಗಳು ನಾವು ಎಚ್ಚರಿಕೆ ಕೊಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಈ ಅಲೆಮಾರಿ ಸಮಾಜ ಇವರೆಲ್ಲರೂ ಒಂದಾದ್ರ ಅಂದ್ರ ನೀವು ನಿಮ್ಗೆ ಉಳಿಗಾಲಿಲ್ಲ.
ಕಲ್ಲು ಒಡೆಯುವ.
ನಮ್ಮನ್ನ ತುಳಿತಕ್ಕೊಳಗ್ ಮಾಡ್ಯಾರ. ಯಾಕೆ ತುಳಿತಕ್ಕೊಳಗ್ ಮಾಡ್ಯಾರ ಅಂದ್ರೆ ನಾವು ಕೇಳಂಗಿಲ್ಲ, ಶಾಂತಿ ಪ್ರಿಯರದೇವಿ ನಾವು. ಹಿಂಗಾಗಿ ನಮಗ್ ಬಹು ಭಾಳ ಅನ್ಯಾಯ ಆಗ್ಯದ. ಅದಕ್ಕಾಗಿ ಇನ್ನೂವರೆಗೆ ಶೈಕ್ಷಣಿಕವಾಗಿ ಆಗಲಿ ಹಾಗೂ ಎದ್ರೊಳಗೂ ನಾವು ಮುಂದಿಲ್ಲ, ಆದರೂ ನಮಗೆ ಅನ್ಯಾಯ ಮಾಡಾಕತ್ತಾರ. ಈ ಅನ್ಯಾಯವನ್ನು ನಮಗೆ ಸರಿಪಡಿಸಲಿಲ್ಲ ಅಂದ್ರೆ ಮುಂದೊಂದು ದಿವಸ ಉಗ್ರವಾದ ಹೋರಾಟ ಮಾಡ್ತೇವೆ. ಅದಕ್ಕೆ ಕಾರಣನ ಸರ್ಕಾರ ಆಗ್ತೈತೆ ಅಂತ ನಾವು ಎಚ್ಚರಿಕೆ ಕೊಡಾಕತ್ತೇವೆ.